ಕೋಟಿಲಿಂಗೇಶ್ವರ ದೇವಸ್ಥಾನ ಕೋಟೇಶ್ವರದ ಬಹಳ ಹಿಂದಿನಿಂದ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದೆ ದೇವಸ್ಥಾನ. ಅದೇನು ಕೇಳಿದ್ರೆ, ನಮ್ಮ ದೇವಸ್ಥಾನ ಪರಿಸರ ಇರ್ತಕ್ಕಂಥ ದೇವಸ್ಥಾನ ಜಾಗವನ್ನು ನಮ್ಮೂರಲ್ಲೇ ಕಬಳಿಸಿದ್ದಾರೆ ಅನ್ನೋತಕ್ಕಂಥ ಒಂದು ವಿಷಯದ ಬಗ್ಗೆ ತುಂಬ ವರ್ಷದಿಂದ ಚರ್ಚೆಗಳು ಮತ್ತು ಜಾಗದ ಅಳತೆಗಳು ಆಗ್ತಾಯಿತ್ತು. ಒಂದು 5-6 ಬಾರಿ ಅಳತೆ ಆದರೂ ಕೂಡ ನಮ್ಮ ಭಕ್ತಾದಿಗಳಿಗೆ ಅದರ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಇವತ್ತೊಂದು ಕೊನೆಯ ಸರ್ವೆಯನ್ನು ಮಾಡಲಿಕ್ಕೆ ಅಧಿಕಾರಿಗಳು ಬಂದಿದ್ದಾರೆ. ಇದು ಕೊನೆಯ ಅಳತೆ ಆಗಬೇಕು. ಯಾಕಂತ ಹೇಳಿದ್ರೆ ಇದು ನನ್ನ ಒಬ್ಬನ ಆಶಯ ಅಲ್ಲ, ಸಾವಿರಾರು ಲಕ್ಷಗಟ್ಟಲೆ ಈ ದೇವಸ್ಥಾನಕ್ಕೆ ಭಕ್ತಾಭಿಮಾನಿಗಳಿದ್ದಾರೆ. ಅವರ ಆಶಯದಂತೆ ಪ್ರಮುಖವಾಗಿ ನಮ್ಮ ರಥಬೀದಿ ಇಡೀ ಜಿಲ್ಲೆಯಲ್ಲೇ ಒಂದು ದೊಡ್ಡ ಜಾತ್ರೆ ಅಂತ ಹೇಳಿದ್ರೆ ಕೋಡಿ ಹಬ್ಬ, ನಮ್ಮೂರಿನ ಜಾತ್ರೆ. ಅದು ಅಲ್ಲದೆ ಅತಿ ದೊಡ್ಡ ರಥ, ನಮ್ಮ ಜಿಲ್ಲೆಯಲ್ಲೇ ದೊಡ್ಡ ರಥ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಅಂಥ ರಥವನ್ನು ನಮ್ಮ ರಥಬೀದಿಯಲ್ಲೇ, ಈ ದೇವಸ್ಥಾನ ಎದುರುಗಡೆ ಇರ್ತಕ್ಕಂಥ ರಥಬೀದಿಯಲ್ಲಿ ಎಳೆದು ಕೊನೆಯಲ್ಲಿ ಸಮಾಪನಗೊಂಡು ಮತ್ತೆ ಪುನಃ ದೇವಸ್ಥಾನ ಬಳಿಗೆ ಬರ್ತದೆ. ಅಂತಹ ರಥ ಹೋಗಬೇಕಿದ್ರೆ ಎಷ್ಟು ಜಾಗ ಬೇಕು? ಹಿಂದಿನ ಕಾಲದಿಂದ ಇಟ್ಟಿರ್ತಕ್ಕಂಥ ಜಾಗವನ್ನು ಬೇರೆ ಬೇರೆ, ಅದು ರಥಬೀದಿಗೆ ಹತ್ತಿರ ಬಂದು ಬಿಲ್ಡಿಂಗ್ ಇರ್ಬೋದು, ಅದು ಬೇರೆ ಬೇರೆ ಮನೆ ಇರ್ಬೋದು, ರಥಬೀದಿಗೆ ಹತ್ತಿರ ಆಗ್ತಾಯಿದೆ. ಮುಂದಿನ ದಿನ ನಮ್ಮ ರಥೋತ್ಸವಕ್ಕೆ ತೊಂದರೆ ಆಗಬಾರ್ದನ್ನೋ ದಿಸೆಯಿಂದ ನಮ್ಮೆಲ್ಲ ಭಕ್ತಾದಿಗಳು ಮೊನ್ನೆ ಒಂದು ಸಭೆಯನ್ನು ಸೇರಿದ್ದೇವೆ. ಆ ಸಭೆಯಲ್ಲಿ ನಿರ್ಣಯ ಆದಂತೆ ಇವತ್ತು ಸೋಮವಾರ ಒಂದೊಳ್ಳೆಯ ಸರ್ವೆಯನ್ನು ಮಾಡಿಸಿ ಕೊನೆಗಾಣಿಸಬೇಕಿದ್ದನ್ನು. ಯಾರ್ಯಾರು ರಥಬೀದಿಯ ಜಾಗವನ್ನು ಕಬಳಿಸಿದ್ದಾರೆ ಅದನ್ನು ಪುನಃ ದೇವಸ್ಥಾನಕ್ಕೆ ನೀಡಬೇಕನ್ನುವಂಥ ಅಹವಾಲನ್ನು ಈಗಾಗಲೇ ಕೊಟ್ಟಿದ್ದೇವೆ. ಆಡಳಿತ ಮಂಡಳಿಯವ್ರ ಹತ್ರ ಕೂಡ ಮಾತಾಡಿದ್ದೇವೆ. ಇದೊಂದು ಕೊನೆಯ ಸರ್ವೆ. ಹಾಗಾಗಿ ನಾವೆಲ್ಲ ಭಕ್ತಾದಿಗಳು ಇವತ್ತೆಲ್ಲ ಸೇರಿದ್ದೇವೆ, ನೂರಾರು ಜನ ಸೇರಿಕೊಂಡು ಈ ಸರ್ವೆಯನ್ನು ಮಾಡಿಸ್ತಾ ಇದ್ದೇವೆ. ಬೇರೆ ಬೇರೆ ಜನ ಬೇರೆ ಬೇರೆ ಥರ ಮಾತಾಡ್ತಿದ್ದಾರೆ, ಆದರೆ ಅದು ಯಾವುದಕ್ಕೂ ಕಿವಿಗೊಡದೆ ನಮಗೆ ಬೇಕಾಗಿರುವಂಥದ್ದು ದೇವಸ್ಥಾನದ ಜಾಗ ಮಾತ್ರ. ಮೊನ್ನೆ ಇಲ್ಲಿ ಎದುರುಗಡೆ ಒಂದು ರಿಕ್ಷಾ ಸ್ಟ್ಯಾಂಡಿನ ಒಂದು ಸಮಸ್ಯೆ ಆಯಿತು. ನಮ್ಗೆ ಅದು ಪ್ರಾಮುಖ್ಯ ಅಲ್ಲ. ನಮಗೆ ರಿಕ್ಷಾ ಸ್ಟ್ಯಾಂಡ್ಗಿಂತ ಮೊದಲು ನಮಗೆ ನಮ್ಮ ರಥಬೀದಿ ಮುಂದಿನ ದಿನ ಅತಿ ದೊಡ್ಡ ರಥೋತ್ಸವ ಆಗುವಂಥದ್ದು ಇದೆ ಇಲ್ಲಿ. ಹಾಗಾಗಿ ಅದನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಮೊನ್ನೆ ಸಭೆಯಲ್ಲಿ ನಿರ್ಣಯ ಆಗಿತ್ತು. ಇವತ್ತು ಅಳತೆಯನ್ನು ಹಾಕಿದ್ದಾರೆ ದೇವಸ್ಥಾನದವರೇ. ಅದರ ಪ್ರಕಾರ ಇದೊಂದು ಕೊನೆ ಆಗಬೇಕು. ಕೊನೆ ಆಗಿಲ್ಲ ಅಂದ ಪಕ್ಷದಲ್ಲಿ ಮುಂದಿನ ದಿನ ಭಕ್ತಾದಿಗಳು ಇದಕ್ಕೆ ಸೇರುವರಿದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡಿಕೊಳ್ಳುವರಿದ್ದಾರೆ. ದೇವಸ್ಥಾನಕ್ಕೆ ಏನು ನಮ್ಮ ದೇವಸ್ಥಾನ ಜಾಗ ಉಂಟು ಅದನ್ನು ಬಿಡಲೇಬೇಕು ಅನ್ನುವಂಥ ಉದ್ದೇಶದಿಂದ ನಾವೊಂದು ಹೋರಾಟವನ್ನು ಕೂಡ ಮುಂದಿನ ದಿವಸ ಮಾಡಲಿಕ್ಕಿದ್ದೇವೆ. ಇದು ಯಾರ ಮೇಲೆ ವೈಯಕ್ತಿಕವಾಗಿ ಹೇರುವಂಥ ನಿರ್ಧಾರ ಅಲ್ಲ, ಅಥವಾ ಒಬ್ಬನೇ ನಿರ್ಧಾರ ತಗೊಂಡಂಥದ್ದಲ್ಲ. ಸಾವಿರಾರು ಜನ ಭಕ್ತಾದಿಗಳು ಸೇರಿ ಇಲ್ಲಿ ಆಗತಕ್ಕಂಥ ಅನಾಹುತಗಳನ್ನು ತಪ್ಪಿಸಬೇಕು, ನಮ್ಮ ದೇವಾಲಯವನ್ನು ಉಳಿಸ್ಕೊಳ್ಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಮುಂದಿನ ದಿವಸ ಇದಕ್ಕೊಂದು ತಿಲಾಂಜನ ಇಡಬೇಕನ್ನೋ ಉದ್ದೇಶದಿಂದ ಇವತ್ತು ಅಳತೆ ಆಗ್ತಾ ಇದೆ. ಧನ್ಯವಾದಗಳು.
ನಿಮ್ಮ ಹೆಸರು?
ನಾನು ಶಂಕರ್ ಅಂಕದಗಟ್ಟೆ, ಒಬ್ಬ ಸಾಮಾಜಿಕ ಕಾರ್ಯಕರ್ತ.
ನಮ್ಮ ಕೋಟೆಲಿಂಗೇಶ್ವರ ದೇವಸ್ಥಾನದ ಈ ರಥಬೀದಿ ಸ್ಥಳವು ಅತಿಕ್ರಮಣವಾಗಿದ್ದು ಈಗಾಗಲೇ 2-3 ಸಲ ಸರ್ವೆ ಆಗಿದೆ. ಆದರೂ ಒಂದು ಸರಿಯಾಗಿ ಗಡಿ ಗುರುತು ಮಾಡಿಕೊಳ್ಳಿ. ಈ ಸಲ ವ್ಯವಸ್ಥಿತವಾಗಿ ಒಂದು ಸರ್ವೆ ಮಾಡಿ ಗಡಿ ಗುರುತು ಮಾಡಿಕೊಂಡು ಮುಂದೆ ಯಾವುದು ಅತಿಕ್ರಮಣ ಆಗಿದೆ ಅದನ್ನು ಕಾನೂನುಬದ್ಧವಾಗಿ ತೆಗಿಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಬದ್ಧವಿರುತ್ತೇವೆ. ಅದನ್ನು ಖಂಡಿತವಾಗಿ ಮಾಡ್ತೇವೆ.
ಸರ್, ಇದು ಮುಂಚೆ ಎರಡು ಸರ್ವೆ ಆಗಿದೆ ಅಲ್ಲ, ಅದ್ರ ಬಗ್ಗೆ ಒಂದು.
ಹೌದು, ಸರ್ವೆ ಆಗಿದೆ, ಸರಿಯಾಗಿ ಗಡಿ ಗುರುತು ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಅದಕ್ಕೆ ನಾವು ಈ ಸರ್ವೆ ಬಗ್ಗೆ ನಮ್ಮ ಸುರೇಶರು, ಗೋಪಾಲ್ ಶೆಟ್ಟರೆಲ್ಲ, ಕಾರಂತರೆಲ್ಲ ಹೋಗಿ ಮಾತಾಡಿ ಇವತ್ತಂತೂ ಕರೆಕ್ಟಾಗಿ ಗಡಿ ಗುರುತು ಮಾಡಿ ಕೊಡ್ತಾರೆ ಅಂತ ಹೇಳಿದರೆ ಆಗ್ತದೆ. ಗಡಿ ಗುರುತು ಕರೆಕ್ಟಾಗಿ ಆಗ್ತದೆ.
ಗಡಿ ಗುರುತು ಆದ ನಂತರ ಅತಿಕ್ರಮಣ ಆದಿದ್ರೆ ತೆರವು ಕಾರ್ಯಾಚರಣೆ
ಅದೇ ತೆರವುಗೊಳಿಸ್ತೇವೆ ಕಾನೂನುಬದ್ಧವಾಗಿ. ಈಗಾಗಲೇ ಹೈಕೋರ್ಟ್ ಆದೇಶ ಆಗಿದೆ ತಹಸೀಲ್ದಾರ್ಗೆ ತೆರವುಗೊಳಿಸ್ಬೇಕಂತ. ಗಡಿ ಗುರುತು ಸರಿ ಇಲ್ಲದಿದ್ದಾಗ ಪ್ರಾಬ್ಲಮ್ ಆಗಿದೆ. ಗಡಿ ಗುರುತು ಆದ ಕೂಡಲೇ ತಹಸೀಲ್ದಾರ್ ಪತ್ರ ಬರೆದು ಅದು ಕೂಡಲೇ ಕಾನೂನುಬದ್ಧ ತೆರವುಗೊಳಿಸ್ತೇವೆ.
ಗಡಿ ಗುರುತು ಆದಾದ್ಮೇಲೆ ನೀವು ನೋಟಿಸ್ ಜಾರಿ ಮಾಡ್ತೀರಾ ಸರ್ ಅವರಿಗೆ ಅತಿಕ್ರಮಣ ಮಾಡ್ಕೊಂಡಾಗ?
ಹೌದು ಹೌದು, ತಹಸೀಲ್ದಾರ್ ಬರೆದು ಅಲ್ಲಿಂದ ನೋಟಿಸ್ ಜಾರಿ ಮಾಡ್ತೇವೆ. ಫಸ್ಟ್ ಅವರನ್ನು ಕರೆಸಿ ಬೇಕಾದ್ರೆ ಒಂದು ಸಲ ಮಾತಾಡ್ತೇವೆ. ಎಲ್ಲ ನಮ್ಮವರೇ ಬಿಡಿ. ಅತಿಕ್ರಮಣ ತೆರವುಗೊಳಿಸೋದಾದ್ರೆ ಸ್ವಯಂ ಆಗಿ ತೆರವುಗೊಳಿಸಿ, ಇಲ್ಲದ್ರೆ ನಾವು ಕಾನೂನುಬದ್ಧವಾಗಿ ಮಾಡ್ತೇವೆ.